Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ನಾವಿವತ್ತು ಒಂದು ವಿಶೇಷವಾದ ಸ್ಥಳದಲ್ಲಿದ್ದೇವೆ. ಲಲಿತಾ ಗೀತಾ ಅನಾಥಾಶ್ರಮ, ಮಂಗಳೂರು. ಇಬ್ಬರು ಮಹಿಳೆಯರು ಸೇರಿ ಸರಿಸುಮಾರು ನಲವತ್ತರಷ್ಟು ಬರುವ ನಿರ್ಗತಿಕರನ್ನ, ಅನಾಥರನ್ನ ಸಾಕ್ತಿದ್ದಾರೆ. ನೊಂದವರ ಬಾಳಿಗೆ ಬೆಳಕಾಗ್ತಿದ್ದಾರೆ. ಕತ್ತಲಿನ ಬದುಕು ಕಳೆಯುತ್ತಿರುವ ಅನೇಕ ವೃದ್ಧರಿಗೆ, ಅನಾಥರಿಗೆ, ಮಹಿಳೆಯರಿಗೆ ಇವರು ನೆರವಾಗ್ತಿದ್ದಾರೆ, ಬಾಳಿಗೆ ಬೆಳಕಾಗ್ತಿದ್ದಾರೆ. ಬನ್ನಿ ಅವರನ್ನ ಮಾತಾಡಿಸೋಣ.
ಲಲಿತಾ ಗೀತಾ ಅನಾಥಾಶ್ರಮ. ಈ ಅನಾಥಾಶ್ರಮದಲ್ಲಿ ನಲವತ್ತೈದು ಜನರು ಆಶ್ರಯ ಪಡೆದಿದ್ದಾರೆ. ಆದರೆ ಇವರಿಗೊಂದು ಕೈ ಇಲ್ಲ, ಕುಟುಂಬದವರಂತ ಇದ್ರೂ ಕೂಡ ಅವರು ನೋಡ್ತಾ ಇಲ್ಲ. ಸತ್ರೆ ನಾನು ಇಲ್ಲೇ ಸಾಯ್ತೇನೆ ಆಶ್ರಮದಲ್ಲಿ, ನಾನು ಕುಟುಂಬಕ್ಕೆ ಮಾತ್ರ ಮತ್ತೆ ಹೋಗುದಿಲ್ಲ, ನಮಗೆ ನೋಡ್ಕೊಳ್ಳಿಕ್ಕೆ ಆಗುದಿಲ್ಲ, ಸಾಕ್ಲಿಕ್ಕೆ ಆಗುದಿಲ್ಲ. ಯಾರ ಗುರ್ತದವರು ಒಬ್ರು ತಂದು ಇಲ್ಲಿ ಬಿಟ್ಟಿದ್ದಾರೆ. ನಾನು ಈ ಕೊರೋನಾ ಟೈಮ್ನಲ್ಲಿ ಒಂದು ಎರಡು ಪೇಷಂಟ್ ನಾನು ಮನೆಯಲ್ಲಿಟ್ಟು ನೋಡ್ತಾ ಇದ್ದೇನೆ. ಅವರಿಗೆ ಯಾರು ಇರಲಿಲ್ಲ. ಅವರಿಗೆ ನೋಡ್ತಾ ಇರಬೇಕಾದ್ರೆ ಇದೇ ಥರ ಪೇಷಂಟ್ಗೆ ನಾನು ಸ್ವಲ್ಪ ಸಹಾಯ ಮಾಡಬೇಕು, ಜನರಿಂದ ಹೆಲ್ಪ್ ತಗೊಂಡು ಈ ಥರ ಅನಾಥರಿಗೆ, ಅನಾರೋಗ್ಯದಲ್ಲಿ ಬಳಲುವಂಥವ್ರಿಗೆ, ಅನಾಥರಿಗೆ, ಯಾರು ಇಲ್ಲದಂಥವರಿಗೆ ನಾನು ಸಹಾಯ ಮಾಡಬೇಕು ಅಂತ ನನ್ನೊಳಗಿಂದ ಅನಿಸಿ ನಾನು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೇನೆ. ಸೇವೆ ಅಂತ ಮಾಡಿದರೆ ಯಾರು ಇಲ್ಲದಂಥವರಿಗೆ ಸೇವೆ ಮಾಡಬೇಕು, ಅಂಥವರ ಜೀವ ಉಳಿಸುವ ಪ್ರಯತ್ನ ನಾನು ಮಾಡಬೇಕು ಅಂತ ನನ್ನೊಳಗೆ ಅನಿಸಿತು. ಬಟ್ ನನಗೆ ಸಪೋರ್ಟಾಗಿ ನಮ್ಮ ದಿಲೀಪ್ ಆಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು ಗೀತಾ, ನನ್ನ ಮಗ ದಿಲೀಪ್ ಆಗಿರ್ಬೋದು, ನಮ್ಮಲ್ಲಿ ನನಗೆ ಸಪೋರ್ಟ್ ಮಾಡುವಂಥ ಒಬ್ಬರು ಬಿ ಎಸ್ ಚಂದ್ರು ಅಂತ ಇದ್ದಾರೆ, ಅವರು ಹೆಂಜು ಅವರಾಗಿರ್ಬೋದು, ನಮ್ಮ ಉಲ್ಲಾಸ್ ಅವರಾಗಿದ್ದಾರೆ. ಅವರು ನಾವೆಲ್ಲ ಸೇರಿ ಈ ಒಟ್ಟಾಗಿ ಈ ಒಂದು ಆಶ್ರಮದಲ್ಲಿ ನಾವೊಂದು ಸೇವೆ ಸಲ್ಲಿಸ್ತಾ ಇದ್ದೇವೆ. ಮೇನ್ ಉದ್ದೇಶ ನನಗೆ ಬಂದದ್ದು ಸ್ಟಾರ್ಟಿಂಗಲ್ಲಿ ಸೇವೆ ಅಂತ ಮಾಡಿದರೆ ಒಂದು ಅನಾಥಾಶ್ರಮ ಅಂತ ಮಾಡಿ ಒಂದೆರಡು ಜನಕ್ಕೆ ಮಾಡುವುದಲ್ಲ, ಈ ಥರ ಅನಾರಿ ಅನಾ ರೀತಿಯಲ್ಲಿ ತುಂಬ ಥರದ ರೀತಿಯಲ್ಲಿ ಅನಾರೋಗ್ಯದಲ್ಲಿ ಬಳಲುವಂಥವ್ರು, ಇಂಥವ್ರಿಗೆ ನಾವೊಂದು ಸೇವೆ ಮಾಡಬೇಕು ಅಂತ ಮಾಡಿದರೆ ಅನಾಥಾಶ್ರಮನೇ ಮಾಡಬೇಕು, ಅನಾಥರಿಗಾಗಿ ಇರಬೇಕು ಅಂತ ಆಶ್ರಮ ಅಂತೇಳಿ ಆ ಒಂದು ಉದ್ದೇಶದಿಂದ ನಾನು ಒಂದು ಆಶ್ರಮವನ್ನು ಓಪನ್ ಮಾಡಿದ್ದೇನೆ. ಲಕ್ಕು ಹೊಡೆದಿದೆ, ಆದರೆ ಮಾತು ಬರುವುದಿಲ್ಲ, ಮತ್ತು ಒಂದು ಕಾಲು, ಒಂದು ಕೈ, ಒಂದು ಒಂದು ಸೈಡ್ ಕಣ್ಣು ಕ್ಲಿಯರ್ ಆಗಿ ಕಾಣುವುದಿಲ್ಲ, ಇವರಿಗೆ ಕೈ ಕಾಲು ಬರುವುದಿಲ್ಲ, ತಂದೆ ತಾಯಿ ಇಲ್ಲ, ಮನೆ ಅಂತ ಏನಿಲ್ಲ. ಹಾಗಾಗಿ ಆಶ್ರಮದಲ್ಲೇ ಈಗ ಆಶ್ರಯ ಪಡೆದು ಇದ್ದಾರೆ. ಬದುಕಿದ್ರು ಇದ್ರು ಇಲ್ಲೇ ಇರ್ತೇನೆ ಆಶ್ರಮದಲ್ಲಿ, ನೀವೇನಾರು ಕೈ ಬಿಟ್ರೆ ನಾನು ಹೊರಗಡೆ ಹೋದ್ರು ಸತ್ತೋಗ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆಶ್ರಯ ಇಲ್ಲದೆ, ಮನೆ ಇಲ್ಲದೆ ರೋಡ್ ಬದಿಯಲ್ಲಿ ಅವರು ದಿನಗಳನ್ನು ತೆಗಿತಾ ಇದ್ರು. ತುಂಬಾ ಒಂದು ಪಾಪದವರನ್ನು ನಾವು ನೋಡ್ತಾ ಇದ್ದೇವೆ. ರೋಡ್ ಸೈಡಲ್ಲಿ ಬೀಳುವಂತ ಅನಾಥರು, ದಿಕ್ಕಿಲ್ಲದವರು, ಅನಾರೋಗ್ಯದಲ್ಲಿ ಬಳಲುವಂಥವರು, ಇಂಥವರಿಗೆ ಒಂದು ಅನಾಥ ಆಶ್ರಮ ಮಾಡಬೇಕು ಅಂತೇಳಿ ನಾವೊಂದು ಅನಾಥ ಆಶ್ರಮಕ್ಕಾಗಿ ಒಂದು ಮನೆ ಹುಡುಕ್ತಾ ಇರುವಾಗ ಸರ್ ಸರಿಪಲ್ಲದಲ್ಲಿ ಒಂದು ನಮಗೆ ಚಿಕ್ಕದಾಗಿ ಒಂದು ಮನೆ ಸಿಕ್ಕಿದೆ.
ಆ ಮನೆಯಲ್ಲಿ ನಮಗೆ ಹತ್ತು ಹದಿನೈದು ಜನರ ತನಕ ನಡೆಸುವ ಹಾಗೆ ಆಗ್ತಾಯಿತ್ತು ವ್ಯವಸ್ಥೆ. ಹಾಗಾಗಿ ನಮಗೆ ಇನ್ನೂ ಹೆಚ್ಚಾಗಿ ಜನ ಇಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಮತ್ತೆ ನಾವು ಈ ಬಿಕರ್ನಕಟ್ಟೆಯಲ್ಲಿ ಒಂದು ಮನೆ ಸಿಕ್ಕಿದೆ ನಮಗೆ. ಈಗ ನಲವತ್ತೈದು ಜನರ ತನಕ ನಮಗೆ ನಡೆಸ್ಲಿಕ್ಕೆ ಆಗ್ತಾ ಇದೆ. ಟಿ ವಿಯಲ್ಲಿದ್ದವರು, ಶುಗರಲ್ಲಿದ್ದವರು, ಮಾನಸಿಕ ರೀತಿಯಲ್ಲಿದ್ದವರು, ಕುಟುಂಬ ಇಲ್ಲದೆ ಅಂಗವಿಕಲರಾಗಿ, ಕೈ ಇಲ್ಲದೆ ಕಾಲಿಲ್ಲದೆ ಮಾತು ಬರದವರು ಕೂಡ ಇದ್ದಾರೆ. ಕಾಲು ಬರದವರು, ಸೊಂಟ ಬರದವರು, ಮತ್ತೆ ಕೈ ಇಲ್ಲದವರು ಕೂಡ ನಮ್ಮಲ್ಲಿದ್ದಾರೆ. ಅವರಿಗೆ ನಾವು ಸಹಾಯ ಮಾಡ್ತಾ ಇದ್ದೇವೆ. ಸೊಂಟ ಮತ್ತೆ ಕಾಲು ಬರುವುದಿಲ್ಲ, ವಾಕರಲ್ಲಿ ಓಡಾಡ್ತಾ ಇದ್ದಾರೆ. ಇವರಿಗೆ ದುಡಿಲಿಕ್ಕೆ ಆಗುದಿಲ್ಲ. ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಅವರು ದಿನಗಳನ್ನು ತೆಗಿತಾ ಇದ್ರು.
ಎರಡು ಕಾಲು ಬೆಂಟಾಗಿದೆ. ಈಗ ಒಂದು ಐದು ಆರು ವರ್ಷ ಆಯಿತು. ಹೀಗಾಗಿ ನಾನು ಮಾ ಹೋಟ್ಲ್ ಕೆಲಸ ಮಾಡ್ತಾ ಇದ್ದೆ.
ಹೊಟ್ಟೆಯ ಭಾಗದಲ್ಲಿ ಮೋಷನ್ ಹೋಗ್ತಾ ಇದೆ.
ಇಲ್ಲಿಗೆ ಯಾರು ಕರ್ಕೊಂಡು ಬಂದದಂತ ನನಗೆ ಸರಿ ನೆನಪಿಲ್ಲ.
ಸೊಂಟ ನಿಜ್ಜಂದೆ ಐದಕ್ಕ ದಾದನೆ ಲೆತ್ತೊಂದು ಇಡೆ ಬತ್ತೀರಿ.
ತಿಂಗಳಿಗೆ ಒಂದೂವರೆ ಲಕ್ಷದ ತನಕ ಖರ್ಚು ಬರ್ತಾ ಇದೆ. ಆಗ ಇನ್ನು ಈಗ ಪಬ್ಲಿಕ್ ಸಹಾಯದಿಂದ ಒಂದು ಸಣ್ಣ ಮಟ್ಟಿಗೆ ಖರ್ಚಲ್ಲಿ ನಾವು ದಿನ ತೆಗಿತಾ ಇದ್ದೇವೆ. ತುಂಬಾ ಕಷ್ಟಕರವಾಗ್ತಾ ಇದೆ. ದಿಲೀಪ್ ಏಜೆನ್ಸಿ ಹೋಮ್ ನರ್ಸಿಂಗ್ ಅನ್ನೋ ಕೆಲಸ ಕೂಡ ಮಾಡ್ತಾ ಇದ್ದೆ. ಅದು ಆಸ್ಪತ್ರೆ ಮನೆಗಳಿಗೆ ನಾನು ಜನರನ್ನು ಕೆಲಸಕ್ಕೆ ಬಿಡುವಂಥದ್ದು, ಬೇಬಿ ಕೇರ್, ಹೌಸ್ ಕೀಪಿಂಗ್, ಅದಕ್ಕೆಲ್ಲ ಜನ ಬಿಡ್ತಾ ಇದ್ದೆ. ಸೊ ಬೇರೆ ಕಡೆಯಿಂದ ಎಲ್ಲ ಜನ ಬರ್ತಾ ಇದ್ರು ಕೆಲಸಕ್ಕೆ. ಜನರಿಗೆ ಒಂದು ಯಾವ ರೀತಿ ಕೆಲಸ ಮಾಡಬೇಕು ಅಂತ ನಾನು ಸ್ವಲ್ಪ ಟ್ರೈನಿಂಗ್ ಕೊಟ್ಟು ಅವರಿಗೆ ನಾನು ಆಸ್ಪತ್ರೆ ಮನೆಗಳಿಗೆ ಕೆಲಸಕ್ಕೆ ಜನ ಬಿಡ್ತಾ ಇದ್ದೆ. ಆ ಸಮಯದಲ್ಲಿ ಕೂಡ ತುಂಬ ಪಾಪದವರಿಗೆ ನಾನು ನೋಡಿದ್ದೇನೆ. ಆ ಸಮಯದಲ್ಲಿ ನನಗೆ ನನ್ನ ಕೈಯಿಂದ ಹೆಲ್ಪ್ ಮಾಡುವಂಥ ಒಂದು ಯಾವುದೇ ಥರದ್ದು ತುಂಬ ಅಮೌಂಟ್ ಇದ್ದು ನನ್ನ ಹತ್ರ ಹೆಲ್ಪ್ ಆಗ್ತಾ ಇರಲಿಲ್ಲ. ಆದರೂ ಸಣ್ಣ ಪುಟ್ಟ ವಿಷಯದಲ್ಲಿ ನಾನು ತುಂಬ ಜನರಿಗೆ ಹೆಲ್ಪ್ ಮಾಡ್ತಿದ್ದೇನೆ. ಮತ್ತು ನನಗೆ ಈ ಕೊರೋನಾ ಟೈಮ್ನಲ್ಲಿ ತುಂಬ ಜನರಿಗೆ ನೋಡಿದ್ದೇನೆ ಕೂಡ, ಯಾವ ರೀತಿ ಕಷ್ಟದಲ್ಲಿ ಇದ್ದಾರೆ, ಮನೆ ಇಲ್ಲದೆ, ಊಟ ಇಲ್ಲದೆ, ಬಟ್ಟೆ ಇಲ್ಲದೆ, ಅನಾರೋಗ್ಯದಲ್ಲಿ ಬಳಲುವಂಥವರಿಗೆ ಅಂಥವರಿಗೆ ನಾವು ಸಣ್ಣ ಪುಟ್ಟ ಸಹಾಯ ಮಾಡ್ತಾ ಇರುವಾಗ ಒಂದು ಆಶ್ರಮ ಮಾಡಬೇಕನ್ನೋ ಒಂದು ನಿರ್ಧಾರಕ್ಕೆ ಬಂದು ಒಂದು ಆಶ್ರಮವನ್ನು ಸ್ಟಾರ್ಟ್ ಮಾಡಿದ್ದೇವೆ. ನನಗೆ ಸಮಾಧಾನ ಇದೆ, ಖುಷಿ ಇದೆ. ಈ ಕೆಲಸದಲ್ಲಿ ತುಂಬಾನೇ ಖುಷಿ ಇದೆ, ಆಸಕ್ತಿ ಇದೆ. ಬರೀ ನಲವತ್ತು ಜನ ಅಲ್ಲ, ನೂರು ಜನ ಬಂದ್ರೆ ಇದನ್ನು ಫೇಸ್ ಮಾಡ್ತೀನಿ ಅನ್ನೋಂಥ ಧೈರ್ಯ, ಶಕ್ತಿ, ಬಲ ದೇವರು ಕೊಟ್ಟಿದ್ದಾರೆ ನನಗೆ. ನಾನು ಅದನ್ನು ಇಲ್ಲಿ ಇಲ್ಲಿ ನಿಂತು ಕೆಲಸ ಮಾಡಿ ತೋರಿಸುವಷ್ಟು ಶಕ್ತಿ, ಬಲ, ಧೈರ್ಯ ದೇವರು ಕೊಟ್ಟಿದ್ದಾರೆ. ಅದನ್ನು ನಾನು ಮಾಡ್ತಾ ಇದ್ದೇನೆ ಕೂಡ, ಮಾಡ್ತೇನೆ ಕೂಡ.
ಎಡ್ಡೆಡ್ ತೂಪೆರ್ ಎಂಕಲೆನ್ ಮಾತೆರೆನ್ಲ.
ಚಲೋ ನೋಡ್ತಾ ಇದ್ದಾರೆ ಮೇಡಮ್, ಒಳ್ಳೆ ನೋಡ್ತಾ ಇದ್ದಾರೆ. ಯಾವುದಕ್ಕೂ ಕೊರತೆ ಇಲ್ಲ, ಚಲೋ ನೋಡ್ತಾ ಇದ್ದಾರೆ.
ಎನ್ನ ಮಗಲ್ಲಕನೆ ಎನ್ನುನು ಯಾನ್.
ಇಂದೆಂಕ್ ಇಲ್ಲ್ ಲೆಕ್ಕನೆ ಆತುಂಡು.
ನಿಮ್ಮೆಲ್ಲರ ಸಹಾಯದಿಂದ ಇನ್ನೂ ಹೆಚ್ಚಿನ ಜನರಿಗೆ ನಾವು ಸಹಾಯ ಮಾಡಬಹುದು. ನಿಮ್ಮೆಲ್ಲರ ಸಹಾಯದಿಂದ ನಾವು ಇನ್ನೂ ಹೆಚ್ಚು ಜನಕ್ಕೆ ಹೆಲ್ಪ್ ಮಾಡಿ ಅವರನ್ನು ಒಂದು ಗುಣಪಡಿಸಿ ಅವರವರ ಮನೆಗೆ ತಲುಪಿಸುವ ವ್ಯವಸ್ಥೆಯಲ್ಲಿ ಇದ್ದೇವೆ ನಾವು. ನಿಮ್ಮೆಲ್ಲರ ಸಹಾಯದಿಂದ ಎಷ್ಟೋ ಜನರ ಜೀವ ಉಳಿತದೆ, ಆತ್ಮರಕ್ಷಣೆ ಆಗ್ತದೆ, ಮತ್ತು ತುಂಬ ಹೆಲ್ಪು ನಮಗೆ ಬೇಕಾಗಿದೆ ಅಂತ ನಿಮ್ಮೆಲ್ಲರಲ್ಲಿ ನಾನು ತುಂಬ ಹೃದಯದಿಂದ ಕೇಳಿಕೊಳ್ಳುತ್ತಿದ್ದೇನೆ.